ಹಳ್ಳಿ ಟಿವಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಮಾಹಿತಿಗಳಿಗೆ ಬೆಲ್ ಐಕಾನ್ ಅನ್ನು ಒತ್ತಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಂಜನ್ ಮಾತಾಡ್ತಾ ಇರೋದು. Welcome back to Halli T V. ಮತ್ತೊಮ್ಮೆ ಇವತ್ತು ವಿಡಿಯೋ ಮಾಡೋದಕ್ಕೆ ಒಂದು ಕಾರಣ ಇದೆ. ತುಂಬ ಸೆನ್ಸೇಷನಲ್ ಆಗಿರೋ ಒಂದು ನ್ಯೂಸ್ನ ತಗೊಂಡು ನಾನು ಇವತ್ತು ಅದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ರೆಡ್ ಕಲರಲ್ಲಿ ಕಾಣ್ತಾ ಇರೋ ಬಟನನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೂ ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಳಿಗೋಸ್ಕರ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಓಕೆ, ಎಂದಿನಂತೆ ಪ್ರತಿ ಬಾರಿ ಒಂದು ವಿಡಿಯೋ ಮಾಡ್ತಾ ಇದ್ರೆ, ಆದರೆ ಈ ವಿಡಿಯೋನ ದಯವಿಟ್ಟು ಯಾರೂ ಫಾರ್ವರ್ಡ್ ಮಾಡಬೇಡಿ, ಕೊನೆವರೆಗೂ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ವಿಡಿಯೋ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ಎರಡು ಸಾವಿರದ ಒಂಬತ್ತು ಎರಡು ಸಾವಿರದ ಹತ್ತನೇ ಸಾಲಿನಲ್ಲಿ ಅನಿತಾ ಓ ಅನಿತಾ ಎಂಬ ಹಾಡನ್ನು ಕೇಳಿರ್ತೀರ. ಈ ಒಂದು ಹಾಡನ್ನು ಆಂಧ್ರ ಪ್ರದೇಶದಲ್ಲಿ ಇರುವಂತಹ ಒಬ್ಬ ಪ್ರೇಮಿ ತನ್ನ ಪ್ರೀತಿಯಲ್ಲಿ ಸೋತಾಗ ಅವನೇ ರಚಿಸಿದಂಥ ಹಾಡಿದು. ಹಾಗೆ ಅವನೇ ಮ್ಯೂಸಿಕ್ ಕಂಪೋಸನ್ನು ಮಾಡಿ ಅವನ ಕಂಠಸಿರಿಯಲ್ಲಿ ಹಾಡಿದಂಥ ಹಾಡು. ಈತನ ಹೆಸರು ನಾಗರಾಜ್. ಇವನು ಸೆಕೆಂಡ್ ಪಿ ಯು ಸಿಯಲ್ಲಿ ಓದ್ತಾ ಇರಬೇಕಾದ್ರೆ ಅನಿತಾ ಅನ್ನೋ ಹುಡುಗಿನ ತುಂಬ ಗಾಢವಾಗಿ ಇಷ್ಟಪಡ್ತಾ ಇರ್ತಾನೆ. ಇವರಿಬ್ಬರ ಪ್ರೀತಿ ಎರಡು ಮೂರು ವರ್ಷಗಳ ಕಾಲ ಸುಖವಾಗಿ ನಡೀತಾ ಇರುತ್ತೆ. ಆದರೆ ನಾಗರಾಜ್ನಲ್ಲಿ ಆ ಒಂದು ಪ್ರೀತಿ ಹೆಚ್ಚು ಕಾಲ ಇರುವುದಿಲ್ಲ. ಅನಿತಾ ನಾಗರಾಜನ ಬಿಟ್ಟು ಹೋಗ್ತಾಳೆ. ನಾಗರಾಜು ಅದೇ ಫೀಲಿಂಗ್ನಲ್ಲಿ ಅವಳ ಮೇಲೆ ಒಂದು ಹಾಡನ್ನು ಬರೀತಾನೆ. ಅವನೇ ಸ್ವತಃ ಕಂಪೋಸ್ ಮಾಡಿ ಹಾಡನ್ನು ಹಾಡಿದಂಥ ಹಾಡು ಅನಿತಾ ಓ ಅನಿತಾ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ಅವನು ರಸ್ತೆ ಬದಿಯಲ್ಲಿ ಪೇಪರ್ ಮಾರ್ತಾ ಇದ್ದಾನೆ. ಹೌದು, ಅನಿತಾ ಸಾಂಗ್ ಎರಡು ಸಾವಿರದ ಹತ್ತರಲ್ಲಿ ಸಾಂಗ್ ಹಿಟ್ಟಾದಾಗ ಅವನಿಗೆ ಸಿನಿಮಾದಲ್ಲಿ ತುಂಬ ಅವಕಾಶ ಕೊಡ್ತೇವೆ ಅಂತ ಹೇಳಿ ಕರೆ ಬಂದಿತ್ತು. ಮತ್ತು ಆರ್ಕೆಸ್ಟ್ರಾದಲ್ಲೂ ಸಹ ತಕ್ಕ ಮಟ್ಟಿಗೆ ಅವನಿಗೆ ಹಾಡುವುದಕ್ಕೆ ಅವಕಾಶ ಸಿಕ್ಕಿದ್ವು. ಮುಖ್ಯವಾಗಿ ರಾಜಾ ಹುಲಿ ಚಿತ್ರದ ನಟ ಚರಣ್ ರಾಜ್ ಅವರು ನಾಗರಾಜ್ ಕಥೆಯನ್ನ ಒಂದು ಸಿನಿಮಾವನ್ನ ಮಾಡ್ತಾರೆ. ಆ ಸಿನಿಮಾನೇ ಯಥಾರ್ಥ ಪ್ರೇಮಕಥಾ. ಈ ಸಿನಿಮಾ ಅಷ್ಟು ದೊಡ್ಡದಾಗಿ ಏನು ಸದ್ದು ಮಾಡಲಿಲ್ಲ. ನಂತರ ನಾಗರಾಜು ಅದೇ ಆರ್ಕೆಸ್ಟ್ರಾದಲ್ಲಿ ಹಾಡನ್ನ ಹಾಡಿಕೊಂಡು ಬಿಡುವಿನ ಸಮಯದಲ್ಲಿ ಪೇಪರ್ ಬೂತ್ನಲ್ಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಾ ಇರ್ತಾನೆ. ಈಗ ನಮ್ಮ ನಾಗರಾಜು ಯಾವುದೇ ಅವಕಾಶವಿಲ್ಲದೆ ಪೂರ್ಣ ಪ್ರಮಾಣದಲ್ಲಿ ರಸ್ತೆ ಬದಿಯಲ್ಲಿ ಪೇಪರನ್ನು ಮಾರ್ತಾ ಇದ್ದಾನೆ. ಈ ಒಂದು ವಿಡಿಯೋ ಮೂಲಕ ನೀವು ತಿಳ್ಕೊಬೇಕಾಗಿರೋದು ಇಷ್ಟೇನೆ. ಅವನು ಎಷ್ಟೇ ಫೇಮಸ್ ಆಗಿರಲಿ, ಅವನು ಹಾಡಿದಂಥ ಹಾಡು ಎಷ್ಟೋ ಜನ ಕಾಲೇಜಿನಲ್ಲಿ ಫೋನ್ನ ರಿಂಗ್ ಟೋನ್ ಆಗಿ ಇಟ್ಕೊಂಡಿದ್ರು, ಕಾಲರ್ ಟೋನ್ ಆಗಿ ಇಟ್ಕೊಂಡಿದ್ರು. ಆದರೆ ಇವತ್ತು ಅದೇ ಹಾಡಿದ ಹಾಡನ್ನು ಹಾಡಿದ ವ್ಯಕ್ತಿ ರಸ್ತೆ ಬದಿಯಲ್ಲಿ ಪೇಪರ್ ಮಾರ್ತಾ ಇದ್ದಾನೆ ಅಂತಂದರೆ ನೀವು ಅರ್ಥ ಮಾಡ್ಕೋಬೇಕು, ನಮ್ಮ ಅವನ ಸಹಾಯಕ್ಕೆ ಯಾರೂ ಬಂದಿಲ್ಲ ಅಂತ. ದಯವಿಟ್ಟು ಯಾರೇ ಆಗಲಿ ಅವನಿಗೆ ಏನು ಸಹಾಯ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಮಾಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟು ಅರ್ಧದಲ್ಲಿ ಕೈ ಬಿಡಬೇಡಿ. ಯಾಕಂತಂದರೆ ನಮ್ಮ ನಾಗರಾಜನ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ಅವನು ಆಗ ಆರಾಮಾಗಿ ಕೆಲಸ ಮಾಡಿಕೊಂಡು ಇಲ್ಲ ಪೇಪರ್ ಮಾರಿಕೊಂಡು ಇಲ್ಲ ಅಂತಂದರೆ ಆರ್ಕೆಸ್ಟ್ರಾದಲ್ಲೇ ಹಾಡಾಡ್ಕೊಂಡೇ ಇರ್ತಾ ಇದ್ದ. ಆದರೆ ಅವನಿಗೆ ಸಿನಿಮಾಗೆ ಅದು ಇದು ಅಂತ ಹೇಳಿ ಆಸೆ ತೋರಿಸಿದಾಗ ಅವನು ಮಾಡಿರುವಂತಹ ಕೆಲಸದಲ್ಲೂ ಕೂಡ ಇಂಟ್ರೆಸ್ಟ್ ಹೋಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು, ದಯವಿಟ್ಟು ಅಷ್ಟು ಫೇಮಸ್ ಆಗಿರುವಂತಹ ವ್ಯಕ್ತಿ, ಅಂದರೆ ಒಂದು ವರ್ಷ ಎರಡು ವರ್ಷ ಫೇಮಸ್ ಆಗಿದ್ದ, ಅವ್ರನ್ನ ಅಷ್ಟೊಂದು ಫೇಮಸ್ ಮಾಡಿದವರು ನೀವೇ, ಈಗ ಅಷ್ಟೇ ಮೂಲೆಗೆ ತಳ್ಳಿರೋರು ನೀವೇ, ಅಂದರೆ ನಾವು, ಓಕೆನಾ? ಈ ಮೂಲಕ ನೀವು ಈ ವಿಡಿಯೋ ಮೂಲಕ ತುಂಬ ಜನ ಅರ್ಥ ಮಾಡ್ಕೊಂಡಿರ್ತೀರಾ ನಾನು ಏನು ಹೇಳಿರೋದು, ಆಮೇಲೆ ಏನು ಹೇಳ ಹೇಳಿದ್ದೀನಿ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.